Darshan ಸರ್ ಜೊತೆಗೆ ಮಂಡ್ಯ ಸಿನಿಮಾದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ರಿ. ಸೊ ಅನಾಥರ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ರಿ. ಸೊ ಅವತ್ತು ಅವ್ರ ಜೊತೆಗಿದ್ದಂಥ ಒಡನಾಟ ದಿನಗಳ ಬಗ್ಗೆ ನೆನಪು ಮಾಡ್ಕೊಳ್ಳುವಂಥದ್ದು.
ನಿಜ ಹೇಳ್ಬೇಕಂದ್ರೆ ಮನ್ಸಿಗೆ ತುಂಬ ನೋವಾಗುತ್ತೆ ಈ ವಿಷಯ. ನಾನು ಅವ್ರನ್ನ ನೋಡಿದ್ದು ಒಂದು ಅನಾಥರು ಸಿನಿಮಾದಲ್ಲಿ, ಮಂಡ್ಯ ಸಿನಿಮಾದಲ್ಲಿ. ಅವರು ಎಷ್ಟು ಅಂದರೆ ಪಾಪ ಎಲ್ಲರ ಹತ್ರ ಅಂದರೆ ಎಲ್ಲ ಟೆಕ್ನಿಷಿಯನ್ ಹತ್ರ ಅಣ್ಣ ಬನ್ನಿ ಹೋಗಿ ಎಷ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡೋರು, ಎಷ್ಟು ಒಂದು ಹೊಂದಾಣಿಕೆಯಲ್ಲಿರೋರು. ಎಲ್ಲೂ ಕೂಡ ಅವರು ಅಷ್ಟು ದೊಡ್ಡ ನಟ ಅಂತ ಎಲ್ಲೂ ತೋರಿಸ್ಕೋತಾ ಇರಲಿಲ್ಲ. ಸಡನ್ನಾಗಿ ಇವಾಗೊಂದು ಈ ವಿಚಾರ ಇದು ಕೇಳಿಸ್ಕೊಂಡಾಗ ನನಗನ್ನಿಸ್ತು, ನಿಜಾನ ಇದು? ಒಂದು ಕ್ಷಣ ನನಗೆ ಅದು ನಂಬಕ್ಕಾಗಿಲ್ಲ, ಇದು ನಿಜಾನ ಅಂತ ಅನ್ಸಕ್ಕೆ ಶುರು ಆಗೋಯ್ತು. ಬಟ್ ಏನು ಗೊತ್ತಾ, ನಾನು ಇವಾಗಲೂ ಹೇಳೋದು, ಅವ್ರವ್ರ ಜೀವನದಲ್ಲಿ ಏನೇನು ಆಗಿರುತ್ತೆ ಅದು ಅವ್ರಿಗೆ ಮಾತ್ರ ಗೊತ್ತಿರೋಕ್ಕೆ ಸಾಧ್ಯ. ನಮಗೇನು ನಾವು ಏನು ನೋಡ್ತೀವಿ, ಏನು ಇವಾಗ ನ್ಯೂಸಲ್ಲಿ ಬರುತ್ತೆ, ಯಾರೋ ಹೇಳ್ತಾರೆ, ನಾವು ಕೇಳಿಸ್ಕೊತೀವಿ, ಅಷ್ಟು ಮಾತ್ರ ನಮ್ಗೆ ಗೊತ್ತಿರೋಕ್ಕೆ ಸಾಧ್ಯ ಹೊರತು ಅವ್ರ ಲೈಫಲ್ಲಿ ಏನಾಗಿದೆ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಸೊ ಅವ್ರ ಬಗ್ಗೆ ನಾವು ಕಮೆಂಟ್ ಮಾಡೋದು ತಪ್ಪು. ಬಟ್ ಒಂದೇ ಒಂದು ಮಾತು ನಂದು ಏನಂದರೆ, ಆನೆಸ್ಟಾಗಿ ನಾನು ಹೇಳೋದು, ಅವರು ನಮ್ಮ ಇಂಡಸ್ಟ್ರಿಗೆ ಬೇಕು, ನಮ್ಮ ಚಿತ್ರರಂಗಕ್ಕೆ ಅವ್ರು ಬೇಕು, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ ಅಷ್ಟೆ.
ಅದೇ ಇಂಥ ಸಂದರ್ಭನ ಯಾರೂ ಕೂಡ ಊಹಿಸಿರ್ಲಿಲ್ಲ ಮೇಡಮ್, ಈ ಜೈಲಲ್ಲಿರುವಂಥ ಸನ್ನಿವೇಶಗಳು.
ಹೌದು.
ಸೊ ಇಂಥದ್ದೊಂದು ಪ್ರಕರಣ ಆಗುತ್ತಾ ಅನ್ನೋಂಥದ್ದು ಫಸ್ಟ್ ಕೇಳಿದಾಗ, ಮತ್ತು ಈಗ ಆಗ್ತಿರುವಂಥ ಎಲ್ಲ ಬೆಳವಣಿಗೆಗಳನ್ನು ಹೆಂಗೆ ತಗೊಳ್ತೀರಿ?
ಅಂದರೆ ಲೈಫಲ್ಲಿ ನೋಡಿ, ಎಲ್ಲರ ಲೈಫಲ್ಲೂ ಒಂದು ಕೆಲವು ಘಟನೆಗಳು ನಡೀತಾ ಹೋಗುತ್ತೆ, ಯಾವುದು ನಮಗೆ ಮುಂಚಿತವಾಗಿ ಗೊತ್ತಾಗಲ್ಲ. ಮುಂಚಿತವಾಗಿ ಗೊತ್ತಾದರೆ ನಾವು ಆ ಘಟನೆಗಳು ನಡೆಯೋದಕ್ಕೆ ಬಿಡಲ್ಲ. ಯಾಕಂದರೆ ನೋಡಿ, ಇವಾಗ ಯಾರ ಲೈಫಲ್ಲಿ ಕೆಟ್ಟ ಘಟನೆಗಳು ನಡೆದಿಲ್ಲ, ಎಲ್ಲರ ಲೈಫ್ ಹಿಂದೆ ತಿರುಗಿ ನೋಡುವಾಗ ಎಲ್ಲರ ಲೈಫಲ್ಲೂ ಏನಾದರೂ ಒಂದು ತೊಂದರೆಗಳು ನಾವು ಅನುಭವಿಸಿರ್ತೀವಿ. ಬಟ್ ಅದನ್ನೆಲ್ಲ ನಾವು ಫೇಸ್ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕಷ್ಟೆ. ನಾನು Darshan ಅವ್ರಿಗೂ ಅದೇ ಹೇಳೋದು, ಲೈಫಲ್ಲಿ ಅವ್ರಿಗೆ ಇವಾಗ ಏನು ತೊಂದರೆಗಳು ಬರ್ತಾ ಇದೆ, ಆದಷ್ಟು ಬೇಗ ಅದೆಲ್ಲ ಕ್ಲಿಯರ್ ಆಗಿ ಸಾಲ್ವ್ ಮಾಡಿಕೊಂಡು ಆದಷ್ಟು ಬೇಗ ಅವರು ನಮ್ಮ ಇಂಡಸ್ಟ್ರಿಗೆ ವಾಪಸ್ ಬರಲಿ ಅಂತ.